ಇಂದು ಸಂಜೆ ಅಕ್ಟೋಬರ್ 1 ವಾಕನ್ನ ನೋಡ್ತಾ ಇರ್ಬೋದು. Ekalavya ನಿಗೆ ಮರಳು ಮೂಟೆ ತಾಲೀಮನ್ನ ಕೊಟ್ಟಿದ್ದಾರೆ. ಇದು ಎರಡನೇ ಬಾರಿಗೆ Ekalavya ನಿಗೆ ಕೊಡ್ತಿರುವಂತಹ ತಾಲೀಮಾಗಿರುತ್ತೆ. ಇವತ್ತು ಬೆಳಗ್ಗೆ ವಿಶೇಷವಾದಂತಹ ಸಿಡಿಮದ್ದಿನ ತಾಲೀಮಿತ್ತು 11:30ಗೆ. ಅದಾದ ಬಳಿಕ ಇವತ್ತು ಸಂಜೆ Ekalavya ನಿಗೆ ಒಂದು ಮರಳು ಮೂಟೆಯನ್ನು ಹೊರಿಸ್ತಾರೆ. ಸೊ ಇದು ಲಾಸ್ಟ್ ಆಗಿರುತ್ತೆ Ekalavya ನಿಗೆ ಬಹುಶಃ, ಯಾಕಂದ್ರೆ ಇನ್ನ ಬೇರೆ ಆನೆಗಳಿಗೆ ಟ್ರೈ ಮಾಡ್ಬೋದು. ಇನ್ನ ಮಹೇಂದ್ರ ಆನೆಗೂ ಕೂಡ ಅಂಬಾರಿ ಹಾಕುವಂತ ಕಟ್ಟುವಂತ ಒಂದು ಸಂದರ್ಭ ಇರಬಹುದು, ಗೊತ್ತಿಲ್ಲ. ಇನ್ನ ಅಭಿಮನ್ಯುಗೂ ಕೂಡ ಆ ಒಂದು ಬಾರಿ ಮರದ ಅಂಬಾರಿಯನ್ನು ಸಹ ಕಟ್ತಾರೆ. ಇವತ್ತು ಆದ್ರೆ ಸ್ಪೆಷಲ್ Ekalavya ನಿಗೆ ಎರಡನೇ ಬಾರಿಗೆ ಒಂದು ಮರಳುಮೂಟೆ ತಾಲೀಮನ್ನ ಸಹ ಮಾಡಿದ್ದು ಬಹಳಷ್ಟು ಚೆನ್ನಾಗಿ Ekalavya ವಾಕ್ ನಲ್ಲಿ ಭಾಗಿಯಾದ. ಕಂಪ್ಲೀಟ್ ಆಗಿ ಅಭಿಮನ್ಯು ಟೀಮ್ ವಾಕ್ ಗೆ ಬಂದಿತ್ತು. ಜನರಂತೂ ನೋಡಿ ಫುಲ್ ಖುಷಿ ಆಗ್ಬಿಡ್ತಾರೆ. ಈಗ ಜನರು ಬೇರೆ ಜಾಸ್ತಿ, Dasara ಸೀಸನ್ ಬೇರೆ ಸ್ಟಾರ್ಟ್ ಆಯ್ತು. ಸೊ ಹೀಗಾಗಿ ಕಂಪ್ಲೀಟ್ ಪ್ರೊಡಕ್ಷನ್ ಟೈಟ್ ಸೆಕ್ಯೂರಿಟಿ ಇರುತ್ತೆ. ಆನೆಗಳಿಗೆ ಅಕ್ಕಪಕ್ಕ ಓಡಾಡುವಂತವ್ರು ದೂರದಲ್ಲಿಯೇ ನೋಡ್ಬೇಕಾಗುತ್ತೆ, ವಿಡಿಯೋನ ಸಹ ಮಾಡ್ಕೋಬೇಕು, ಹತ್ತಿರಕ್ಕೆ ಬರ್ಬೋದು. ಸೊ ನೋಡ್ತಾ ಇರ್ಬೋದು, ಬ್ಯಾರಿಕೇಡ್ಸ್ ಅನ್ನು ಕೂಡ ಅಳವಡಿಸಿದ್ದಾರೆ ಎಂಟ್ರೆನ್ಸ್ ಹತ್ರ. ಸೊ ಅಷ್ಟು ಟೈಟ್ ಸೆಕ್ಯೂರಿಟಿಯಲ್ಲಿ ಆನೆಗಳ ಒಂದು ವಾಕ್ ಕೂಡ ನಡೆಯುತ್ತೆ. ತುಂಬಾ ಚೆನ್ನಾಗಿ ರಿಹರ್ಸಲ್ಸ್ ಗಳನ್ನು ಕೂಡ Ekalavya ನಿಗೆ ಮಾಡಿಸಿದ್ರು ಅರಮನೆ ಒಳಗಡೆ. ನಂತರದಲ್ಲಿ ಸಂಜೆ ಸುಮಾರು ಒಂದು 5, 5:30ಗೆ ಆಚೆ ಕಡೆ ಕರ್ಕೊಂಡ್ ಬರ್ತಾರೆ. ವಾಕ್ ನಲ್ಲಿ ಎಷ್ಟು ಜನ ಇದ್ದಾರೆ ನೋಡ್ತಾ ಇರಬಹುದು. ಕಂಪ್ಲೀಟ್ ಆಗಿ ಜನ ಸಾಗರ, ಒಂದು ವಾಕ್ ನ ನೋಡ್ಬೇಕು, ಆನೆಗಳನ್ನ ನೋಡ್ಬೇಕು ಅಂತ. ಬೆಳಗ್ಗೆ ಮತ್ತೆ ಸಂಜೆ ಆನೆಗಳು ವಾಕ್ಗೆ ಬರ್ತವೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಯಾಕಂದ್ರೆ ಈಗಾಗಲೇ 1-1.5 ತಿಂಗಳಿಂದ ಆನೆಗಳು ವಾಕನ್ನ ಮಾಡ್ತಿದ್ದಾವೆ ಮೈಸೂರು ರಸ್ತೆಗಳ. ಹೀಗಾಗಿ ಪ್ರತಿಯೊಬ್ರು ಕೂಡ ಬೇರೆ ಬೇರೆ ಊರಿನಿಂದ ಬಂದು ಆನೆಗಳನ್ನ ನೋಡ್ ಖುಷಿ ಪಡ್ತಾರೆ.